ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮ ಬೆಳೆಸಿದ ನೆಡುತೋಪುಗಳ ಕಡಿತಲೆ ಹಾಗೂ ಸಾಗಾಣಿಕೆ ಕಾರ್ಯಾಚರಣೆಗೆ ಈಗ ನಿಗಮವೇ ವಿನಾಕಾರಣ ತಡೆ ಹಾಕೋದರ ಪರಿಣಾಮ ಟೆಂಡರ್ ಮೂಲಕ ಗುತ್ತಿಗೆ ಪಡೆದ ಗುತ್ತಿಗೆದಾರರು ತೀವ್ರ ಸಂಕಷ್ಟ ಎದುರಿಸುವಂತಾಗಿದೆ. ತಕ್ಷಣವೇ ನೆಡುತೋಪುಗಳ ಕಡಿತಲೆ ಮತ್ತು ಸಾಗಾಣಿಕೆ ಕೆಲಸಕ್ಕೆ ಆದೇಶಿಸಬೇಕೆಂದು ರಾಜ್ಯ ಎಂಪಿಎಂ ಮತ್ತು ಕೆಎಫ್ಡಿಸಿ ಅರಣ್ಯ ನೆಡುತೋಪು ಗುತ್ತಿಗೆದಾರರ ಕ್ಷೇಮಾಭಿವೃದ್ಧಿ ಸಂಘದ ಒತ್ತಾಯಿಸಿದೆ. ಸಂಘದ ಅಧ್ಯಕ್ಷ ಧರ್ಮೇಂದ್ರ ಬಿ ಶಿರ್ವಾಳ್ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕೆಎಫ್ಡಿಸಿ ನೆಡುತೋಪುಗಳ ಟೆಂಡರ್ನಲ್ಲಿ ಗುತ್ತಿಗೆದಾರರಾಗಿ ಭಾಗವಹಿಸಿ ಕಾನೂನು ಪ್ರಕಾರ ನೆಡುತೋಪುಗಳನ್ನು ಪ್ರಾಮಾಣಿಕವಾಗಿ ಕಡಿತಲೆ ಮಾಡಿ ಸರ್ಕಾರ ಮತ್ತು ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಪರವಾಗಿ ಉತ್ತಮ ಸೇವೆ ನೀಡುತ್ತಾ ಬಂದಿದ್ದೇವೆ. ಅದೇ ಪ್ರಕಾರ ಈಗಲೂ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮ ಬೆಳೆಸಿದ ನೆಡುತೋಪುಗಳ ಕಡಿತಲೆ ಮತ್ತು ಸಾಗಾಣಿಕೆಗೆ ಈ ಟೆಂಡರ್ ಮೂಲಕ ಗುತ್ತಿಗೆ ಪಡೆದು ಒಂದಷ್ಟು ಕೆಲಸ ಕೂಡ ಆಗಿದೆ. ಆದರೆ ಈಗ ನೆಡುತೋಪುಗಳ ಕಡಿತಲೆ ಮತ್ತು ಸಾಗಾಣಿಕೆಗೆ ಕಾರ್ಯಾಚರಣೆಯನ್ನ ಅರಣ್ಯ ಅಭಿವೃದ್ಧಿ ನಿಗಮ ಸ್ಥಗಿತಗೊಳಿಸಲು ಆದೇಶಿಸಿದೆ. ಇದು ಗುತ್ತಿಗೆದಾರನನ್ನ ಸಂಕಷ್ಟಕ್ಕೆ ಸಿಲುಕಿಸಿದೆ ಎಂದು ದೂರಿದರು.
ಪ್ರಕಟಿಸಿದ್ರಿ. ಮೊನ್ನೆ ಕೆ ಎಫ್ ಟಿ ಸಿ ನಿಗಮದ ಎಂ ಡಿ ಅವರು ಒಂಬತ್ತು ಕೋಟಿ ಚಿಲ್ಲರೆ ಒಂದು ಚೆಕ್ಕನ್ನು ಸರ್ಕಾರಕ್ಕೆ ಕೊಡ್ತಾರೆ, ಲಾಭದ ಹಣವನ್ನು. ಈ ನಿಗಮ ಅಷ್ಟೊಂದು ಲಾಭ ಮಾಡೋದ್ರಲ್ಲಿ ನಮ್ಮದು ಕೂಡ ಸಣ್ಣ ಪಾತ್ರ ಇದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇದು ಹೀಗೆ ನಡೀತಿರುವಂತಹ ಸಂದರ್ಭದಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ನಿಗಮದವರು ಈ ಟೆಂಡರನ್ನ ನಡೆಸಿ ನಮಗೆ ಅವರು ಕೆಲಸ ಮಾಡಲಿಕ್ಕೆ ಆದೇಶವನ್ನು ಕೊಟ್ಟಂತ ಸಂದರ್ಭದಲ್ಲಿ ಅವರ ನಮ್ಮ ನಡುವೆ ಒಂದು ಒಪ್ಪಂದ ಆಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಅವರು ಆ ಒಪ್ಪಂದದಲ್ಲಿ ಆಗಿರುವಂತಹ ನಿಯಮಗಳನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ನಮ್ಮ ಗುತ್ತಿಗೆದಾರರ ಮೇಲೆ ಇತ್ತೀಚೆಗೆ ಅವರು ದೌರ್ ದೌರ್ಜನ್ಯವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಮನಸ್ಸಿಗೆ ಬೇಕಾದಾಗ ಕೆಲಸ ನಿಲ್ಲಿಸುವಂಥದ್ದು, ರಾತ್ರಿ ಹನ್ನೆರಡು ಗಂಟೆಗೆ ಮೆಸೇಜ್ ಮಾಡ್ತಾರೆ, ವರ್ಕ್ ಸ್ಟಾಪ್ ಮಾಡಿ ಅಂತೇಳಿ ವಾಟ್ಸಪ್ ಮೆಸೇಜ್. ಮತ್ತೆ ಎರಡು ದಿವಸ ಬಿಟ್ಟು ಸ್ಟಾರ್ಟ್ ಮಾಡಿ ಅಂತಾರೆ, ಮತ್ತೆ ಸ್ಟಾಪ್ ಮಾಡಿ ಅಂತಾರೆ. ನಾವು ಏನು ಇವರೇನು ಆಮೇಲೆ ನಮಗೆ ಮಂತ್ಲಿ ಟಾರ್ಗೆಟನ್ನು ಕೊಟ್ಟಿರ್ತಾರೆ, ನೀವು ತಿಂಗಳಿಗೆ ಇಷ್ಟು ಟನ್ನನ್ನು ಕಡಿತಲೆ ಮಾಡಿ ಸಾಗಾಣಿಕೆ ಮಾಡಬೇಕು. ಒಂದು ವೇಳೆ ನೀವು ಸಾಗಾಣಿಕೆ ಮಾಡದೇ ಇದ್ದಲ್ಲಿ ಏನು ನಾವು ಅವ್ರೇನು ಟಾರ್ಗೆಟ್ ಕೊಟ್ಟಂಥ ಕ್ವಾಂಟಿಟಿನ ರೀಚ್ ಆಗದೇ ಇದ್ದರೆ ಅದಕ್ಕೆ ನಮಗೆ ಟನ್ನಿಗೆ ನೂರು ರೂಪಾಯಿ ದಂಡ ಹಾಕ್ತಾರೆ. ಆದರೆ ಒಪ್ಪಂದದ ಪ್ರಕಾರ ನಾವು ಆ ರೀ ಟಾರ್ಗೆಟ್ ಅನ್ನ ರೀಚ್ ಆಗದೆ ಇದ್ರೆ ನಮಗೆ ದಂಡ ಹಾಕ್ತಾರೆ. ಈಗ ಇಬ್ರು ನಡುವೆ ಒಪ್ಪಂದ ಆಗಿದ್ದಾಗ ಯಾರು ಒಪ್ಪಂದದ ಒಪ್ಪಂದವನ್ನ ಒಪ್ಪಂದದ ನಿಯಮವನ್ನು ಉಲ್ಲಂಘನೆ ಮಾಡಿದ್ರು ನಾವು ದಂಡ ಕಟ್ಟಿದಂಗೆ ಅವರು ನಮಗೆ ನಷ್ಟ ಆಗಿರುವಂತ ನಷ್ಟವನ್ನು ಭರಿಸ್ಬೇಕಲ್ಲ. ಈಗೇನಾಗಿದೆ ಅಂದ್ರೆ ನಾವು ಕೆಲಸ ಏನು ಅವರ ಆದೇಶದ ಪ್ರಕಾರ ನಾವು ಏನು ಮಂತ್ಲಿ ಟಾರ್ಗೆಟ್ ಅನ್ನ ರೀಚ್ ಆಗಬೇಕು ಅದಕ್ಕೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಂಡು ಹೆಚ್ಚಿನ ಜನವನ್ನ ಅಲ್ಲಿ ನಾವು ಕೆಲಸಕ್ಕೆ ನಿಯೋಜನೆ ಮಾಡಿದಂತ ಸಂದರ್ಭದಲ್ಲಿ ನಾವು ಲಕ್ಷಾಂತರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ಬೇರೆಯವರಿಗೆ ಲೇಬರ್ಗಳಿಗೆ ನಾವು ಗುತ್ತಿಗೆ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದೇವೆ. ಇವತ್ತು ಕೆಲಸವನ್ನು ನಿಲ್ಲಿಸಿದ್ದಾರೆ. ನಮ್ಮ ಅವರ ಒಪ್ಪಂದದ ಪ್ರಕಾರ ಆರು ತಿಂಗಳು, ಐದರಿಂದ ಆರು ತಿಂಗಳು ಒಪ್ಪಂದ ಆಗಿದೆ. ಇಷ್ಟು ಸಮಯದಲ್ಲಿ ನಮ್ಮ ಅವರ ನಡುವೆ ಅಗ್ರಿಮೆಂಟ್ ಆಗಿದೆ, ಇಷ್ಟು ಸಮಯದಲ್ಲಿ ನೀವು ಕೆಲಸವನ್ನು ಮುಗಿಸ್ಬೇಕು ಅಂತೇಳಿ. ನಾವು ಅವರ ನಮ್ಮ ನಡುವೆ ಆದ ಅಗ್ರಿಮೆಂಟ್ನ ಪ್ರಕಾರ ನಾವು ಜನವನ್ನು ನಿಯೋಜನೆ ಮಾಡಿಕೊಂಡು ಕೆಲಸ ಶುರು ಮಾಡಿ ಒಂದು ತಿಂಗಳಿಗೆ ಈಗ ಸ್ಟಾಪ್ ಮಾಡಿದ್ದಾರೆ. ನಾವು ಹೋಗಿ ಅವರನ್ನ ಕೇಳಿದ್ರೆ ಏನು ಆ ಮೆಟೀರಿಯಲ್ನ ಖರೀದಿ ಮಾಡಿದ್ರು, ಕಾರ್ಖಾನೆಯವರು ಇರ್ಬೋದು ಅಥವಾ ಇತರೆ ಯಾರೋ ಬೈಯರ್ಸ್ ಇರ್ಬೋದು, ಖರೀದಿ ಮಾಡಿದ್ರು, ಅವರ ಅಗ್ರಿಮೆಂಟ್ ಸಮಯ ಮುಗಿದೋಗಿದೆ ಅಂತೇಳಿ ಈಗ ಹೇಳ್ತಾ ಇದ್ದಾರೆ. ಈ ಟೆಂಡರ್ ಕರೆಯೋಕ್ಕಿಂತ ಮೊದಲೇ ಅವ್ರು ನೋಡ್ಬೇಕಲ್ಲ ಅದನ್ನ. ಈಗ ಒಂದು ತಿಂಗಳಿಗೆ ಅವಧಿ ಮುಗಿಯತ್ತೆ ಅಂತ ಆದ್ರೆ ಇವ್ರು ಆರು ತಿಂಗಳಿಗೆ ಯಾಕೆ ಅಗ್ರಿಮೆಂಟ್ ಮಾಡಿದ್ರು? ಏನ ಮೆಟೀರಿಯಲ್ನ ಖರೀದಿ ಮಾಡಿದ್ದಾರೆ, ಅವರ ಅವಧಿ ಒಂದು ತಿಂಗಳಿಗೆ ಮುಗಿದು ಹೋಗತ್ತೆ ಅಂತ ಆದರೆ ಇವರು ನಮಗೆ ಆರು ತಿಂಗಳ ಕಾಲ ಹೇಗೆ ಅಗ್ರಿಮೆಂಟ್ ಮಾಡಿದ್ರು? ನಾವು ಅದನ್ನು ಆರು ತಿಂಗಳೊಳಗೆ ಕೆಲಸ ಪೂರೈಸಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಲಕ್ಷಾಂತರ ರೂಪಾಯಿ ಹಣ ಕೊಟ್ಟು ಎಲ್ಲೆಲ್ಲೋ ಬೇರೆ ಬೇರೆ ಕೆಲಸವನ್ನ ಒಂದು ಎಷ್ಟು ಪ್ಲಾಂಟೇಶನ್
ಮೂವತ್ತೆಂಟು.
ದರಕ್ಕೆ ಯಾರು ಟೆಂಡರ್ ಹಾಕಿದ್ರು ಅವ್ರಿಗೆ ನೀಡಿದ್ದಾರೆ.
ಶಿವಮೊಗ್ಗದ್ದು ಮಾತ್ರ ಮೂವತ್ತೆಂಟು ಬರ್ತದೆ.
ಬಸವರಾಜ್.